2 kilometers done within 15 minutes. 21 ಕಿಲೋಮೀಟ್ರಿಗೆ ಜಸ್ಟ್ 3 ಸೆಕೆಂಡ್ ಇದೆ ಗೈಸ್.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ, ಆಷಾಢ ಹೋಗಿ, ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಎಲ್ಲ ಕನ್ನಡಿಗರಿಗೂ ಈ ಕನ್ನಡಿಗ ಮಾಡೋ ನಮಸ್ಕಾರ ಗುರು. ನಾನು ನಿಮ್ಮ Kishor Virata. ಇವತ್ತಿನ ಹೊಸ ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತಿನ ಲಾಗ್ ಏನಪ್ಪ ಅಂದರೆ ಮ್ಯಾರಥಾನ್. ನಾವು ನಮ್ಮ ತುಮಕೂರಲ್ಲಿ ಇವತ್ತು ತುಮಕೂರು ಮ್ಯಾರಥಾನ್ ಅಂತ ಹೇಳ್ಬಿಟ್ಟು ಸೆಕೆಂಡ್ ಎಡಿಷನ್ ಮಾಡ್ತಾಯಿದ್ದಾರೆ. ಸೊ ನಾನಿವತ್ತು ಆ ಮ್ಯಾರಥಾನ್ನ ಓಡೋಕೆ ಹೋಗ್ತಾಯಿದ್ದೀನಿ. 5 ಕಿಲೋಮೀಟ್ರು ನಾನು ತೊಗೊಂಡಿರೋದು. 5 ಕಿಲೋಮೀಟ್ರು, 5, 10 ಮತ್ತು 21 ಕಿಲೋಮೀಟ್ರು ಈ ಥರ ಇದೆ. ಸೊ ನಾನು ಸೆಲೆಕ್ಟ್ ಮಾಡಿರೋದು 5 ಕಿಲೋಮೀಟ್ರು. ನಾನು ಫಸ್ಟ್ ಟೈಮ್ ಮ್ಯಾರಥಾನ್ ಓಡ್ತಾ ಇರೋದು. ಸೊ ಗೈಸ್, ಇವತ್ತಿನ ಫುಲ್ ಆಗಿ ಮ್ಯಾರಥಾನ್ದೇ ಆಗಿರುತ್ತೆ. ಮತ್ತು ಇದಕ್ಕೆ ಎಂಟ್ರಿ ಫೀಸ್ ಬಂದು 399 ರುಪೀಸು. ಇದಕ್ಕೆ ವರ್ತಾಗಿ ಒಂದು ಕಿಟ್ ಕೂಡ ಕೊಟ್ಟಿದ್ದಾರೆ. ಅದರ ಒಂದು ಜೆರ್ಸಿ ಇರುತ್ತೆ, ಮತ್ತು ಬೀಬ್ ನಂಬರ್ ಇರುತ್ತೆ, ಮತ್ತು ಫುಡ್ಡು. ಸೊ ತುಂಬ ಚೆನ್ನಾಗಿದೆ. ಕಿಟ್ ಕೊಟ್ಟಿದ್ದಾರೆ. ಸೊ ಬನ್ನಿ, ಅದೇನು ಕಿಟ್ಟಲ್ಲಿ ಏನಿದೆ ಅಂತ ತೋರಿಸ್ತೀನಿ ಗೈಸ್. ಇದು ಜೆರ್ಸಿ ಗೈಸ್, ಜೆರ್ಸಿ ಇದನ್ನು ಹಾಕ್ಕೊತೀನಿ, ತೋರಿಸ್ತೀನಿ. ಇದು ನೋಡಿ, ಇದು ಯಾರೋ RE ಮಾಡಿಬಿಟ್ಟವ್ರೆ ಗೈಸ್. R ಅಷ್ಟೇ, Kishore H 50405 5K. Guys, finally ready ಆದೆ. ಈಗ ಹೊರಡೋಣ, ಡೈರೆಕ್ಟ್ ಸ್ಟೇಡಿಯಂ ಹತ್ರ ಹೋಗೋಣ ಬನ್ನಿ ಗೈಸ್. ನಾನು ಫಸ್ಟ್ ಟೈಮ್ ಮ್ಯಾರಥಾನ್ ನೋಡ್ತಾ ಇರೋದು. ನಾನು ಇದೇ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಬನ್ನಿ ಅಟೆಂಡ್ ಮಾಡೋಣ. ನೋಡಿ, ಆಲ್ರೆಡಿ ಎಲ್ಲ ಫುಲ್ಲು ರೆಡಿ ಮಾಡಿಬಿಟ್ಟವ್ರೆ. ಇದೇ ರೋಡಲ್ಲೇ ನಾವೀಗ ಮ್ಯಾರಥಾನ್ ನೋಡಬೇಕಾಗಿರೋದು. ಸೊ ಎಲ್ಲ ಫುಲ್ಲು ರೋಡಿಗೆ ಸೆಂಟ್ರಲ್ಲಿ ಪೋಲೆಲ್ಲ ಇಟ್ಬಿಟ್ಟು ರೆಡಿ ಮಾಡಿದ್ದಾರೆ ಗೈಸ್. ಗೈಸ್, ನನ್ನನ್ನು 5:30ಗೆ ಬಾ ಅಂತೇಳಿ ನನ್ನ ಮಗ ಅಳ್ಳಾಡ್ಸ್ಕೊಂಡು 6 ಗಂಟೆಗೆ ಬಂದವನೇ ಗೈಸ್. ನನ್ನ ಮಗ ಶರತ ತಿರ್ಗಾ ಈಗ ನೋಡಿದ್ರೆ ನನ್ನೇ ಬೇಗ ಬರಲ್ಲ ಅಂತ ಅವನು. ಬೇವರ್ಸಿ ನನ್ನ ಮಗನೇ, ಡಿಸಿಪ್ಲಿನ್ ಇರೋ ಗೈಸ್ ನಿಮಗೆ. ಚಿಂತೆ ಇಲ್ಲ, ಆರಾಮ ಮಲಿಕೊಂಡವನು 5:30ವರೆಗೂ. ಗೈಸ್, ಚೆನ್ನಾಗಿ ಆರ್ಗನೈಸ್ ಮಾಡೋರೆ ಗೈಸ್. ನೋಡಿ, ಫುಲ್ ಎಲ್ಲ ಪಾರ್ಟಿಸಿಪೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡೋರೆ. 21 ಕಿಲೋಮೀಟ್ರಿಗೆ ಜಸ್ಟ್ 3 ಸೆಕೆಂಡ್ ಇದೆ ಗೈಸ್, 20 ಸೆಕೆಂಡ್ಸ್ ಇದೆ. ಇದು 21 ಕಿಲೋಮೀಟ್ರ್ ಓಡೋದಕ್ಕೆ. ಗೈಸ್, ಈಗ 21K start ಆಯ್ತು ಗೈಸ್.
ನಮ್ಮ ಮಧುವಣ್ಣನ ಬಂದ್ಬಿಟ್ಟವ್ರೆ, ಸ್ವಲ್ಪ ಲೇಟಾಗಿ ಬಂದರು. ಎಲ್ಲಿ ಇವನು ಆರ್ಯನು ಅಲ್ಲಿ ನೋಡಿ. ಇವರು ನಮ್ಮ ಮಧುವಣ್ಣನ ಮಗ. ಇವನು 5Kಗೆ ರೆಡಿ ಆಗೋಣ. ಆಯ್ ಮಾಡು. ಏನ್ ಹೆಸರು ಹೇಳು? ಆರ್ಯನ್ ವಿಷ್ಣು ಅಂತ ಗಾಯ್ಸ್. ಇವನು 5K ಓಡ್ತಾನೆ ಗಾಯ್ಸ್. ಮಧುವಣ್ಣ, how is the josh? ನೋಡಿ, ಇವನು ಈಗ ಹೋಗಿ ಟೀ ಶರ್ಟ್ ಹಾಕೊಂಡ್ ಬಂದವನೆ ಗಾಯ್ಸ್. ಈಗ ಎಲ್ಲ 10K, 10 kilometre ಓಡೋಕೆಲ್ಲ ಫುಲ್ ರೆಡಿ ಆಗಿದ್ದಾರೆ ಗೈಸ್. ಆಲ್ಮೋಸ್ಟ್ ಒಂದು 500ರಿಂದ 600 ಜನ 10K ಓಡ್ತಾವ್ರೆ ಗೈಸ್. ಗೈಸ್, ಈಗ 21K ಆಯಿತು. ಈಗ 10K ಅವ್ರಿಗೆ, 10K ಅವ್ರು ಓಡಬೇಕು. ಸೊ ಅದಕ್ಕೆ ತುಂಬ ಚಳಿ ಇದೆಯಲ್ಲ, ಸೊ ಅದಕ್ಕೆ ಝೂಂಬಾ ಡ್ಯಾನ್ಸ್ ಆಡಿ ಬಾಡಿನ ವಾರ್ಮ್ ಅಪ್ ಮಾಡಿಸ್ತವ್ರೆ guys. Full dance guys. Event ಅಷ್ಟೇ ತುಂಬ ಸಖತ್ತಾಗಿ ಆರ್ಗನೈಸ್ ಮಾಡೋರೆ. ಇಲ್ಲಿ ಯಾವುದೇ ಏಜ್ ಲಿಮಿಟ್ ಇಲ್ಲ. ಇವ್ರು ದೊಡ್ಡವರು, ಚಿಕ್ಕವರು, ವಯಸ್ಸಾಗಿರೋರು ಎಲ್ಲರೂ ಜೊತೆ ಸೇರಿ ಒಂಥರ ಎಂಜಾಯ್ ಮಾಡ್ತಾವ್ರೆ ಮೂಮೆಂಟ್ನ. ಸಕ್ಕತ್ತಾಗಿದೆ. ಈ ಮೂಮೆಂಟ್ ನೋಡಿದ್ರೆ ಫುಲ್ ಖುಷಿ ಆಗುತ್ತೆ ಗೈಸ್. ನೋಡಿ, ಇಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ, ವಯಸ್ಸಾಗಿರೋರ್ವರೆಗೂ ಫುಲ್ ಜಾಲಿ ಮಾಡ್ತಾವ್ರೆ ಗೈಸ್. ಗೈಸ್, ಮೀಟ್ ರಘುವಣ್ಣ, ನಮ್ಮ ರಘುವಣ್ಣ.
Winners, winners.
Winner, winner, chicken dinner. ಅಣ್ಣ, ಓಡ್ತೀರ 5K, 21K ಅಂತಲ್ಲ ಅಣ್ಣ. ಮೀಟ್ ಮಲ್ಲಿ. ನೀನ್ ಫಸ್ಟ್ ಪ್ರೈಸು, ಮಲ್ಲಿ ಸೆಕೆಂಡ್ ಪ್ರೈಸು, ಇವನು ಥರ್ಡ್ ಪ್ರೈಸಾ. ಗೈಸ್, ಈಗ 5K ಓಡಕ್ಕೆ ನಮ್ಮ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಮೀಟ್ ನಮ್ಮ ಗುರು ಅಣ್ಣ, ಉಮೇಶ್ ಸರ್ ಎಲ್ಲರೂ ಬಂದವ್ರೆ 5K ಓಡಕ್ಕೆ, TUMKUR MARATHON ಓಡಕ್ಕೆ. ರಘುವಣ್ಣ, ಹೆಂಗಿದೆ? How is the josh? Guys, ಇನ್ನ ಜಸ್ಟ್ 30 ಸೆಕೆಂಡ್ಸ್, ಎಲ್ಲರೂ ಓಡಕ್ ರೆಡಿಯಾಗಿ. ಈಗ ಇನ್ನೇನು 30 ಸೆಕೆಂಡ್ಸ್ ಐತೆ ಓಡೋದಕ್ಕೆ. ಸೊ ಈಗೆಲ್ಲ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ ನೋಡಿ, ಅಲ್ಲಿ ಫುಲ್ ಎಲ್ಲ ರೆಡಿ ಇದ್ದಾರೆ ಗಾಯ್ಸ್.
ಹೇಳ್ಬೇಕು.
ನಾವೇನ್ ಹೇಳಕ್ಕಾಗತ್ತಪ್ಪ?
ಏನಾರು ಹೇಳು.
ಎಲ್ಲ ಎಲ್ಲ.
ಕೂಡ ಬರಬೇಕು. ಅವರು ಹಂಗೆ ಬಾರ್ಸ್ಕೊ ಬಂದ್ರೆ ನಾವ್ ಇನ್ನೂ ಫಾಸ್ಟ್ ಎನರ್ಜಿ ತಗೊಂಡು ಇನ್ನೂ ಫಾಸ್ಟ್ ಆಗಿ ಓಡ್ತೀವಿ.
ಈಗ ನಮ್ಮ ಶಿವಣ್ಣವ್ರು ಏನೋ ಹೇಳ್ತಾರೆ, ಹೇಳಿ ಶಿವಣ್ಣವ್ರೆ, ದಯವಿಟ್ಟು ನಿಮ್ಮ ಅನಿಸಿಕೆ ಹೇಳಿ ಶಿವಣ್ಣವ್ರೆ.
ನಮ್ಮ ಮನಸ್ಸಿಗೆ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಯುವಕರೆಲ್ಲ ಓಡಕ್ ಬಂದಿದ್ದೀರಾ, ನಮ್ಗೆ ವಯಸ್ಸಾಯ್ತು, ನಾವೇನ್ ಓಡೋಣ, ಆದ್ರೂ ಓಡಕ್ ಬಂದಿದೀವಿ. ನಿಮ್ಮೆಲ್ಲ ನೋಡಿ ಉತ್ಸಾಹ ತಗೊಂಡು.
ಉತ್ಸಾಹ ತಗೊಂಡು.
ಇದೇ ತರ ತುಮಕೂರಲ್ಲಿ ನಡೀತಾ ಇರ್ಲಿ ವರ್ಷ ವರ್ಷ. ಓಡಕ್ ಆಗ್ಲಿಲ್ಲ ನೋಡಕ್ಕಾರ ಬಂದಿದೀವಿ. ಇದೆಲ್ಲ ನೋಡ್ಕೊಂಡು ಖುಷಿ ಪಡ್ಕೊಂಡು ಹೋಗ್ತೀವಿ.
ಓಡಿ, ಓಡಿ, ಖಂಡಿತ ಓಡಿ, ಚೆನ್ನಾಗಿ
8 ಗಂಟೆಗೆ ಚಿಕನ್ ಬಿರಿಯಾನಿ ತಿನ್ಕೊಂಡು ಮನೆಗೆ ಮಲ್ಕತ್ತೀವಿ.
ಈಗ ಹೋಗ್ಬಿಟ್ಟು ಓಡ್ಬಿಟ್ಟು ಹಂಗೆ ಬಿರಿಯಾನಿ ತಿಂದು ಮಲಿಕೊಳ್ಳೋದು. ಹಾ ಮುದೋಣ, ಇಲ್ಲೇ ಓಡೋಣ.
ಫ್ರೆಂಡ್ಸ್, ಬೇಗ ಓಡಿ ಫ್ರೆಂಡ್ಸ್.
Guys, almost 2 kilometers done within 15 minutes. Guys, almost 4.5 kilometer, 4.700 ಆಯಿತು ಜಸ್ಟ್ 30 ಮಿನಿಟ್ಸಲ್ಲಿ. So just 300 meters remaining ಇದೆ. ಸೊ ಫಸ್ಟ್ ಟೈಮು ಒಳ್ಳೆ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿದೆ. ಆದರೂ 30 ಮಿನಿಟ್ಸಲ್ಲಿ 4.77 kilometers complete ಮಾಡಿದ್ದೀನಿ. ಬನ್ನಿ, ಇನ್ನು 300 ಮೀಟರ್ಸ್ ಇದೆ, ಕಂಪ್ಲೀಟ್ ಮಾಡಿಬಿಡೋಣ. Guys, finally completed, almost 40 minutes. Guys, participation medal ಸಿಗ್ತಾ ಇದೆ. ಗೈಸ್, ಫೈನಲಿ ಪಾರ್ಟಿಸಿಪೇಷನ್ ಮೆಡಲ್ ನಿಂತೋದ್ರಲ್ಲಿ ಮಲ್ಲಿದು ಐತೆ. ಈಗ ಹೇಮಂತ್ ಸರ್, ರಾಜ್ಕುಮಾರ್ ಅವ್ರು ಬರ್ತಾರೆ. ಗಾಯ್ಸ್, ರಘು ಅಣ್ಣ ಕಂಪ್ಲೀಟ್ ಮಾಡ್ತು. ಎಷ್ಟು ನಿಮಿಷ?
Just miss.
ಯಾವ್ದ್ರಲ್ಲಿ?
ಸೆಕೆಂಡ್ಸ್ ಅಲ್ಲಿ ಫಸ್ಟ್ ಪ್ರೈಸ್.
3 ಸೆಕೆಂಡ್ಸಾ? 3 ಸೆಕೆಂಡ್ಸ್ ಅಲ್ಲಿ ಫಸ್ಟ್ ಪ್ರೈಸ್ ಮಿಸ್ಸು. ಮಲ್ಲಿ ಮಿಸ್ ಆಯ್ತಾ?
ಅಲ್ಲಿ ಥರ್ಡ್ ಆಯ್ತು.
ಅದಕ್ಕೆ ಈಗ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಟ್ಟವ್ರೆ.
ಪ್ರದೀಪ್ ಅಣ್ಣ, ಎಷ್ಟು ಟೈಮಿಂಗ್ಸ್ ಏನು?
5 ಸೆಕೆಂಡ್ ಮಿಸ್ ಆಯ್ತು ಫಸ್ಟ್.
ಅಣ್ಣನ್ ಬರೇ ಇದೆ ಆಗೋಯ್ತು, 5 ಸೆಕೆಂಡ್ ಮಿಸ್ ಆಯ್ತು.
5 ಸೆಕೆಂಡ್, ರಘು 2 ಸೆಕೆಂಡ್, ಮಲ್ಲಿಗೆ 1 ಸೆಕೆಂಡ್ ಬೈಕ್ ಮಿಸ್ ಆಯ್ತು. Next time cup ಹೊಡೆದೇ ಹೊಡಿತೀವಿ. ನೆಕ್ಸ್ಟ್ ಅಲ್ಲಿ ಕಪ್ ನಮ್ದೆ.
ನಮ್ದೇ ಆಲೆ ಆಗೋಗ್ಬಿಟ್ಟೈತೆ ನಮ್ದು. ಗೈಸ್, ಫೈನಲಿ ನಮ್ಮ ಶರತ್ ಅವರು ಕಂಪ್ಲೀಟ್ ಮಾಡಿದ್ರು. ಮಧು ಅಣ್ಣನ ಕಂಪ್ಲೀಟ್ ಮಾಡ್ತೀವಿ ನೋಡಿ ಇಲ್ಲಿ ಇಲ್ಲಿ ಆರ್ಯನ್. ಗಾಯ್ಸ್, ಇವರು ನಮ್ಮ ಕ್ಯಾಪ್ಟನ್ ಅಚ್ಯುತ್ ಅಣ್ಣ ಅಂತ ಹೇಳ್ಬಿಟ್ಟು. ಏನು ಹೇಳೋಣ?
ಏನಿಲ್ಲ, ತುಮಕೂರು ಮ್ಯಾರಥಾನ್ ಇದು ಸೆಕೆಂಡ್ ಎಡಿಷನ್. ನಮ್ಮ ಎಲ್ಲ ರನ್ನಿಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ. ಮೇನ್ ಓಡೋದಕ್ಕಿಂತ ನಾವು ಫ್ರೆಂಡ್ಸ್ ಮೀಟ್ ಮಾಡೋಕ್ಕೋಸ್ಕರ ಇಲ್ಲಿ ಬರೋದು. ನಾವು ಮಜಾ ಮಾಡ್ತೀವಿ.
ಮಜಾ ಮಾಡ್ತೀವಿ. ಇವರು ಪ್ರದೀಪ್ ಅಣ್ಣ ಅಂತ ಹೇಳ್ಬಿಟ್ಟು.
ಹಾಯ್.
ಚಿಕ್ಕ ಪ್ರದೀಪ್ ಅಣ್ಣ ಅಂತ.
ಪ್ರದೀಪಣ್ಣ, ಹಾಯ್. ನಾವು ಇಲ್ಲಿ ಎಲ್ಲ ಏನೋ ಸಣ್ಣದಾಗಿ ಯಾವ್ದೋ ಒಂದು ಓಡಾಡ್ಕೊಂಡಿದೀವಿ ಇಲ್ಲೇ ತುಂಬ.
ಜಾಸ್ತಿ ಟ್ರಕ್ ಮಾಡ್ತಾರೆ ಇವರು. ಇವರು ನಮ್ಮ ರಕ್ಷಿತ್ ಅಣ್ಣ ಅಂತ ಹೇಳ್ಬಿಟ್ಟು.
ಇವತ್ತು ತುಮಕೂರು ಮ್ಯಾರಥಾನ್ ಸೆಕೆಂಡ್ ಎಡಿಷನ್ ಅಲ್ಲಿ ಸೆಕೆಂಡ್ ಹಾಫ್ ಮ್ಯಾರಥಾನ್ ಆಗಿದೆ. ಸೂಪರ್ ಆಗಿತ್ತು. ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಒಳ್ಳೆ ಮಜಾ.
ಓಕೆ ಗೈಸ್, ನಿಮಗೆ ಈ ಥರ ಇವೆಂಟ್ ಏನಾದ್ರು ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ದುಡ್ಡನ್ನ ನಾವು ಯಾವಾಗ ಬೇಕಾದ್ರೂ ದುಡಿಬೋದು, ಬಟ್ ಆ ಮೂಮೆಂಟ್ನ ಮತ್ತೆ ನಾವು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಸೊ ಈ ಥರ ಇವೆಂಟ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಗೈಸ್, ಮ್ಯಾರಥಾನ್ ಮುಗಿಸ್ಕೊಂಡು ಬಂದಾಗ ಆಲ್ರೆಡಿ 11:30 ಆಗಿತ್ತು. ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಬೆಳಗಿನ ಜಾವ 4:30 ಗೆದ್ದು, 4:30, 4:45 ಗೆದ್ದಿದ್ದು. ಅಲ್ಲೇ ಮಲ್ಲಿಗೆ ಇಡ್ಲಿ, ಕೇಸರಿ ಭಾತು ಮತ್ತು ಇನ್ನೊಂದು ಪೊಂಗಲ್. ಸೊ ತಿಂಡಿ ತಿನ್ಕೊಂಬಂದಿದ್ದೆ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಬಂದು ಆರಾಮಾಗಿ ಮಲ್ಕೊಂಬಿಟ್ಟಿದ್ದೆ. ಈಗ ಸ್ನಾನ ಆಯಿತು. ನಮ್ಮಮ್ಮ ಈಗ ಚಪಾತಿ ಮತ್ತು ಎಗ್ ಬುರ್ಜಿ ರೆಡಿ ಮಾಡ್ತಾರೆ ಗೈಸ್. ಮತ್ತು ಅನ್ನ ಸಾಂಬಾರು, ಎಗ್ ಬುರ್ಜಿ ಜೊತೆ ಬೀಟ್ರೋಟ್ ಪಲ್ಯ ಗೈಸ್. ಗೈಸ್, ನಿಮ್ಮದು ಊಟ ಬಂತು. ಚಪಾತಿ, ಬೀಟ್ರೋಟ್ ಪಲ್ಯ ಮತ್ತು ಎಗ್ ಬುರ್ಜಿ ಗೈಸ್. ಯಾಕೆಲ್ಲ ಬಂದಿದ್ದು? ಹಾಂ, ಸೀದಾ ಹುಡಿಕೊಂಡು ಒಳಗೆ ಬರ್ತೀರಲ್ರು. ಹ್ಞೂ, ಆಯ್ತು, ನೀವು ಮಾಡ್ಬೇಕು, ಅವನಿಗೆ ಮಾಡಬಾರ್ದಾ? ಏನಾ ಬಶೀರ್ ಕಬ್ ನನ್ನ ಮಗ ಅವನು ಎಲ್ಲೆಲ್ಲ ಬಿದ್ದು ಬಂದ ಅನ್ಕಂಡ್ರಿ. ನೋಡಿ ಇವನು ಅಲ್ಲಿ ನೋಡಿ. ಯಾರ ಅದು? ಹಾ, ಯಾರಲ್ಲ ಅದು? ನೋಡ್ಲಲ್ಲಿ, ನೋಡಲ್ಲಿ ಬಶೀರ್. ಅಗೋ ಗೋ ಬಶೀರ್. ಗೈಸ್, ಇವನು ಫುಲ್ ಟೆರರ್ ಗೈಸ್. ಹೆಂಗ ನೋಡಿ ಅವನು. ಅವನು ನೋಡಿ ಅವನೇ ಬಗ್ಳ್ಕಂತ ಅವ್ನು ಮಿರರಲ್ಲಿ. ಅಗೋ, ಯಾರಲ್ಲ? ಇವನು ನೋಡ್ತಾನೆ, ಇವನು ನೋಡಿ ಹೆಂಗ್ ನೋಡ್ತಾನೆ. ಯಾಕಲ್ಲ? ಆಯ್ತು, ಬೇರೆ ಪೀಸ್ ಕೊಡ್ತೀನಿ ತಡಿ. ಗೈಸ್, ಇವನು ಈಗ ಇದನ್ನ ಫಸ್ಟ್ ತಿನ್ಲಿಲ್ಲ, ಈಗ ತಿನ್ನಿಸ್ತೀನಿ ನೋಡ್ರಿ ಇವನು. <laughs> ಸ್ಕ್ಯಾಮ್ ಸ್ಕ್ಯಾಮ್, ನಮ್ಮ ತಲೆ ಸ್ಕ್ಯಾಮ್ ಮಾಡಕ್ ಬರ್ತಾನೆ ಗೈಸ್. ಹೆಂಗೋ ನೋಡಿ, ಅವ್ನು ಫುಲ್ ಟೆರರ್ ಆಗ ಅವನು. ಇವನು ನೋಡಿದ್ರೆ ಯಾರು ಇವನ ಹತ್ರಕ್ಕೆ ಬರಲ್ಲ, ಎಲ್ಲ ಹೆದ್ರಕಂತಾರೆ. ಇವರಿಬ್ರು ಪಾರ್ಟ್ನರ್ಸ್, ಜುಟ್ಟ ಜುಟ್ಟ ಮತ್ತೆ ಗಂಡು ಬಶೀರ್. ಇವನ ಹೆಸರು ಗಂಡು ಬಶೀರ್ ಅಂತ. ಗಂಡು ಬಶೀರ್ ತಳಲೆ ಬಶೀರ್. ಅವನು ಕರೆಕ್ಟಾಗಿ 2ರಿಂದ 3 ಪೀಸ್ ತಿಂತಾನಷ್ಟೇ, ಹೋಗ್ಬಿಡ್ತಾನೆ. ಇವನು ಈ ಕವರ್ ಫುಲ್ ಖಾಲಿ ಆಗೋವರೆಗೂ ಹೋಗಲ್ಲ ಇವನು. ಗಂಡು ಬಶೀರ್ ಅಂತ ಅಲ್ಲಿ ನೋಡ್ತಾನೆ, ಅದ್ರ ಬಗಳ್ತಾನೆ. ಬರಲೇ ಜುಟ. ಅವ್ನು ಡುಮ್ಮ ಬಂದಿಲ್ಲ ಇವತ್ತು, ಬರೀ ಇವರಷ್ಟೇ. ಇವ್ರು ಬಂದಾಗ ಅವ್ನು ಬರಲ್ಲ. ಅವನು ಸಖತ್ ಐನಾತಿ ನನ್ನ ಮಗ ಅವನು. ಏಯ್ ಜುಟ. ಒಟ್ಟಿನಲ್ಲಿ ನಮ್ಮ ಲಾಗಲ್ಲಿ ಡೈಲಿ ಒಂದೊಂದು ನಾಯಿ ಲಾಗಲ್ಲಿ ಬರುತ್ತೆ ಗೈಸ್. ತಗೋಬಾರೋ. ಅಲ್ಲಿ ಇಲ್ವೇನಲ್ಲಿ ತಿಕ್ಕಂಸ್ಕೊಂಡ್ ತಿನ್ನ ತಳ ಶಿಷ್ಯ. ಹ್ಞೂ, ರೌಡಿಸಮ್ ಮಾಡ್ತೇವೆ ನಾನು. ಇಲ್ಲಿರೋ ಎಲ್ಲ ನಾಯಿಗಳ ಮೇಲೂ ರೌಡಿಸಮ್ ಮಾಡ್ತಾನೆ ಇವನು. ಇವನು ಬಂದ್ರೆ ಎಲ್ಲ ನಾಯಿಗಳು ಓಡ್ಬಿಡ್ತವೆ, ಆ ಥರ ರೌಡಿಸಮ್ ಮಾಡ್ತಾನೆ ಗೈಸ್ ಇವನು. ಆಮೇಲೆ ಇವನು ಎಲ್ಲ ಏರಿಯಾಗೂ ಹೋಗ್ತಾನೆ. ಇವನ ಏರಿಯಾಗೆ ಯಾರನ್ನೂ ಬಿಟ್ಕೊಳ್ಳಲ್ಲ ಹೊಸ ನಾಯಿಗಳನ್ನ. ಇವನು ಸುತ್ತಮುತ್ತ ರಾಣಿಗಳನ್ನ ಹಾಕೊಂಡು ಓಡಾಡ್ತಾನೆ. ಒಂದು ಆರು ಏಳು ಹೆಣ್ಣಾಯಿಗಳವೆ, ಹಾಕೊಂಡು ಸುತ್ತಾಡ್ತಾನೆ ಶಿಷ್ಯ. ಒಂಥರ ಕ್ರೇಜಿ ಸ್ಟಾರ್ ಇವನು. ನೋಡಕ್ ಮಾತ್ರ terror, crazy star, lover boy ಇವನು. ಈಗ ಆಯ್ತು, ತಿಂದ್ರು, ಶಿಸ್ತಾಗಿ ಹೋಗ್ತಾರೆ ನೋಡಿ. ಗೈಸ್, ಟೈಮ್ ಆಲ್ರೆಡಿ 10:45. ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ, ಸೊ ಬಂದೆ. ಶಾಪಿನ ಕ್ಲೋಸ್ ಮಾಡ್ತವ್ರೆ ಗುರು ಮತ್ತು ದರ್ಶಿ. ಇವತ್ತಿನ ಲಾಗ್ನ ಇಲ್ಲಿ ಮುಗ್ಸೋಣ.
ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಹೊಸ ಥರ ಕಂಟೆಂಟ್ ಜೊತೆ ಬರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.